ಹಾಯ್ ಆಲ್, ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾನು ಮನೇಲೇ ಕೂತ್ಕೊಂಡು ಮಕ್ಕಳನ್ನ ನೋಡಿಕೊಂಡು ಮನೆ ಕೆಲಸಗಳನ್ನ ಮಾಡಿಕೊಂಡು stitching ಮಾಡ್ತೀವಲ್ವ, ಅಂತಹ ಎಲ್ಲ ಹೆಣ್ಮಕ್ಳಿಗೂ ಕೂಡ ಈ ವಿಡಿಯೋ ತುಂಬ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅಂತಂದರೆ ಇದರಲ್ಲಿ ನಾನು ನನ್ನ ಅನುಭವ ಆಗಿರ್ಬೋದು, ಮತ್ತು ಕೆಲವೊಂದು ಬೇರೆಯವರು ಹೇಳಿರೋ ರೀತಿಯಾಗಿರ್ಬೋದು, ಅಂದರೆ ಮನೆಯಲ್ಲೇ ಸ್ಟಿಚ್ ಮಾಡ್ತಾರಲ್ವ ಅಂಥವ್ರ ಹತ್ರ ನಾನು ಕೇಳಿರೋ ಮಾತುಗಳಾಗಿರ್ಬೋದು, ಇದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಈ ವಿಡಿಯೋನ ಹಾಕ್ತಾಯಿದ್ದೀನಿ. ಎಲ್ ಎಲ್ಲರಿಗೂ ಕೂಡ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನು ಯಾವ ರೀತಿ ಕಟ್ಟಿಂಗು ಮತ್ತು ಸ್ಟಿಚಿಂಗ್ ವೀಡಿಯೋಗಳ್ನ ನಾನು ನಿಮಗೆ ಹೇಳ್ಕೊಡ್ಬೇಕು, ಅಪ್ಲೋಡ್ ಮಾಡಬೇಕು ವಿಡಿಯೋನ ಅಂತ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ಕೊಳ್ತಾ ಬನ್ನಿ. ಹಾಗಿದ್ರೆ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾವು ಬೆಳಗ್ಗೆ ಎದ್ದ ತಕ್ಷಣವೇ ನಮ್ಮ ದಿನ ಸ್ಟಾರ್ಟ್ ಆಗೋದು ಈ ಟಿಫನ್ನು, ಅಡುಗೆ ಆಗಿರ್ಬೋದು, ಈ ರೀತಿ ಮಾಡೋದ್ರಿಂದ. ಮೊದಲು ಮಕ್ಕಳಿರೋ ಮನೆಯಲ್ಲಿ ನಾನು ಹೇಳ್ತಾ ಇರೋದು, ಮಕ್ಕಳನ್ನ ರೆಡಿ ಮಾಡಿ ಅವ್ರಿಗೆ ಟಿಫನ್ ಬಾಕ್ಸ್ನ ರೆಡಿ ಮಾಡಿ, ಮಕ್ಳುಗಳ್ನ ರೆಡಿ ಮಾಡಿ ಅವ್ರನ್ನ ಸ್ಕೂಲ್ ಬಸ್ ಆಗಿರ್ಬೋದು ಇಲ್ಲ ಸ್ಕೂಲ್ ಹತ್ರ ಆಗಿರ್ಬೋದು ಬಿಟ್ಟು ಬಂದು ಮನೆಯಲ್ಲಿ ಮಾಡಿರುವಂತಹ ಟಿಫನ್ನ ಯಜಮಾನ್ರು ಕೂಡ ತಿಂದು ಅವರು ಕೆಲಸಕ್ಕೆ ಹೋದ್ಮೇಲೆ ಮನೆ ಕೆಲಸಗಳು ಇನ್ನೂ ಏನೇನಿರುತ್ತೆ ನೋಡಿ, ಅದನ್ನೆಲ್ಲ ನಾವು ಕಂಪ್ಲೀಟಾಗಿ ಮುಗಿಸ್ಕೊಂಡು ನಾವು ಮಿಷಿನ್ ಮೇಲೆ ಕೂತ್ಕೊತೀವಿ. ಅಂತಂದರೆ ಕ ಒಬ್ಬೊಬ್ಬರು ನಮಗೆ ಕಸ್ಟಮರ್ ಬಟ್ಟೆನ ಕೊಟ್ಟಿರ್ತಾರಲ್ವ, ಅದನ್ನು ನಾವು ಸ್ಟಿಚ್ ಮಾಡಿ ಅವರು ಹೇಳಿದ ಟೈಮ್ಗೆ ನಾವು ಕೊಡ್ತೀವಿ ಅಂತಲೂ ಕೂಡ ಒಪ್ಕೊಂಡ್ಬಿಟ್ಟಿರ್ತೀವಿ. ಅದನ್ನು ಕೊಡೋಕ್ಕೋಸ್ಕರ ನಾವು ಎಲ್ಲ ಕೆಲಸನೂ ಕೂಡ ಮುಗಿಸ್ಕೊಂಡು ಒಂದೇ ಸಲ ನಾವು ತಿನ್ನೋಂಗಿದ್ರೆ ತಿನ್ಕೊತೀವಿ ಟಿಫನ್ನ, ಇಲ್ಲ ಅಂತಂದರೆ ಆಮೇಲೆ ತಿನ್ನೋಣ ಅಂತ ಹೇಳ್ಬಿಟ್ಟು ನಾವು ಟೈಲರಿಂಗ್ ಮಿಷಿನ್ ಮೇಲೆ ಕೂತ್ಕೊತೀವಿ. ಮನೇಲಿದ್ದರೂ ಕೂಡ ನಮಗೆ ಕಸ್ಟಮರ್ ಈ ಡಿಸೈನ್ ಬೇಕು ಮತ್ತು ಅಂದರೆ ಇವತ್ತಿನ ಟ್ರೆಂಡ್ ಗೊತ್ತಲ್ವ, ಆ ಟ್ರೆಂಡಿಗೆ ತಕ್ಕಂತೆ ಬ್ಲೌಸ್ನ ಒಂದು ಇಮೇಜ್ನ ತೋರಿಸ್ಬಿಟ್ಟು ನಮಗೆ ಈ ರೀತಿಯೇ ನಮಗೆ ಸ್ಟಿಚ್ ಮಾಡಿಕೊಡ್ಬೇಕು ಅಂತಲೂ ಕೂಡ ನಮಗೆ ಹೇಳಿರ್ತಾರೆ. ಅಂಥದ್ದನ್ನೇ ನಾವು ಸ್ಟಿಚ್ ಮಾಡಿಕೊಡ್ಬೇಕು ಅಂತ ನಾವು ಮನಸ್ಸಲ್ಲಿ ಲೆಕ್ಕಾಚಾರ ಹಾಕ್ಕೊಂಡು ಕೂಡ ಕೂತಿರ್ತೀವಿ. ಕೆಲವೊಬ್ಬರು ನಮ್ಮ ಬಗ್ಗೆ ಕೀಳಾಗಿ ಮಾತಾಡ್ಬೋದು, ಅಂತಂದರೆ ಅವ್ರಿಗೇನು ಟೈಲರಿಂಗ್ ಬರುತ್ತೆ, ಇನ್ನೇನು ಕೆಲಸ, ಮನೆಯಲ್ಲೇ ಇರ್ತಾರಲ್ವ, ಟೈಲರಿಂಗ್ ಮಾಡ್ತಾರೆ, ಮನೆ ಕೆಲಸ ಮಾಡ್ಕೊಂಡು ಆರಾಮಾಗೆ ಲೈಫ್ ಲೀಡ್ ಮಾಡ್ತಿರ್ಬೋದಲ್ವ ಅಂತ ಅಂದ್ಕೊಬೋದು. ಬಟ್ ಮನೆಯಲ್ಲೇ ಟೈಲರಿಂಗ್ ಮಾಡೋರಿಗೆ ಮಾತ್ರ ಗೊತ್ತಿರುತ್ತೆ ಎಲ್ಲ ಕೆಲಸನೂ ಮಾಡಿಕೊಂಡು ಯಾವ ರೀತಿ ನಾವು ಟೈಲರಿಂಗ್ನ ಮ್ಯಾನೇಜ್ ಮಾಡಿಕೊಂಡು ಹೋಗ್ತಾ ಇರ್ತೀವಿ ಅಂತ ಅಂದ್ಬಿಟ್ಟು. ನಾವು ಮನೇಲೇ ಟೈಲರಿಂಗ್ ಮಾಡ್ತಾಯಿದ್ದೀವಿ ಅಂತಂದರೆ ಅದೇನು ಸಣ್ಣ ಕೆಲಸ ಅಂತಲ್ಲ, ಬಟ್ ಒಂದು ಅಂಗಡಿಗೆ ಹೋಗ್ಬಿಟ್ಟು ನಾವು ಟೈಲರಿಂಗ್ನ ಮಾಡಿಕೊಂಡು ಬರ್ಬೋದು. ಬಟ್ ಮನೇಲೇ ಇದ್ದು ಕಸ್ಟಮರ್ನ ಸೆಳೆಯೋದಿರುತ್ತಲ್ವ, ಅದು ತುಂಬ ಅಂದರೆ ತುಂಬಾ ಕಷ್ಟ ಅಂತಲೇ ಹೇಳ್ಬೋದು. ಅದು ಮನೇಲಿರೋರಿಗೆ ಮಾತ್ರ ಗೊತ್ತಿರುತ್ತೆ ಅಂತ ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ.
ನಾವು ಒಬ್ಬರು ಕಸ್ಟಮರ್ ಬಟ್ಟೆಯೇ ತಗೊಂಡಿದ್ದೀವಿ ಅಂತಂದರೆ ಅದು ಅವರು ನಮ್ಮ ಮೇಲೆ ಇಟ್ಟಿರೋ ನಂಬಿಕೆ ಆಗಿರುತ್ತೆ. ಅದನ್ನು ನಾವು ಯಾವ ರೀತಿ ಉಳಿಸ್ಕೊಬೇಕು ಅಂತ ಅನ್ನೋದು ನಮ್ಮ ಕಟ್ಟಿಂಗಲ್ಲಾಗಿರ್ಬೋದು, ಸ್ಟಿಚಿಂಗಲ್ಲಾಗಿರ್ಬೋದು ತುಂಬಾ ಬಹಳ ಮುಖ್ಯ ಪಾತ್ರ ವಹಿಸುತ್ತೆ ಅಂತಲೇ ಹೇಳ್ಬೋದು ಅದನ್ನು. ಮತ್ತು ಅದ್ರ ಜೊತೆಗೆ ಇನ್ನೊಂದು ಏನಪ್ಪ ಅಂತ ಅಂದರೆ, ನಾವು ಬಟ್ಟೆ ಸ್ಟಿಚ್ ಮಾಡ್ತೀವಲ್ವ, ಅದ್ರ ಫಿನಿಶಿಂಗು ಚೆನ್ನಾಗಿರಬೇಕು. ಆವಾಗ ನಮಗೆ ಕಸ್ಟಮರ್ಗಳು ಹುಡಿಕೊಂಡು ಬರ್ತಾರೆ. ಇವಾಗ ನಾವು ಒಬ್ರಿಗೆ ಸ್ಟಿಚ್ ಮಾಡಿಕೊಟ್ಟಿರ್ತೀವಿ, ಅವರು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಅವ್ರು ಇನ್ನೊಬ್ರಿಗೆ ಹೇಳಿದ್ರೆ ಅಲ್ವಾ ಬರೋದು. ಆ ರೀತಿ ನಾವು ಅಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿ ನಾವು ಸ್ಟಿಚ್ ಮಾಡಿಕೊಡ್ತಾ ಹೋದರೆ ನಾವು ಕೂಡ ಮನೆಯಲ್ಲೇ ಆರಾಮಾಗಿ ಸ್ಟಿಚ್ನ ಮಾಡ್ಕೊತಾ ಹೋಗ್ಬೋದು. ನಾವು ಪಕ್ಕ ನಾವು ಬ್ಲೌಸ್ನ ಸ್ಟಿಚ್ ಮಾಡ್ತೀವಿ, ಇಲ್ಲ ಡ್ರೆಸ್ನ ಸ್ಟಿಚ್ ಮಾಡ್ತೀವಿ, ಫಿನಿಶಿಂಗ್ ಚೆನ್ನಾಗಿ ಕೊಡ್ತೀವಿ ಅಂತ ಅನ್ನೋದಾದರೆ ಅಂಗಡೀಲಿ ಯಾವ ಪ್ರೈಸಿಗೆ ಕೊಡ್ತಿರ್ತಾರೆ ನೋಡಿ, ಒಂದು ಹೆಚ್ಚು ಕಮ್ಮಿ ಐವತ್ತು ರೂಪಾಯಿ ಕಮ್ಮಿಯಾಗಿ ನಾವು ಕೂಡ ತಗೊಬೋದು. ಇವಾಗ ಅಂಗಡೀಲಿ ಮುನ್ನೂರೈವತ್ತು ಇಲ್ಲ ನಾನ್ನೂರು ರೂಪಾಯಿಗೆ ನಾರ್ಮಲ್ ಬ್ಲೌಸ್ ಸ್ಟಿಚ್ ಮಾಡಿಕೊಡ್ತಿದ್ದಾರೆ ಅಂತ ಅಂದ್ಕೊಂಡ್ರೆ ನಾವು ಒಂದು ಐವತ್ತು ರೂಪಾಯಿ ಕಮ್ಮಿನಾದರೂ ನಾವಿಲ್ಲಿ ತಗೊಂಡು ಅದೇ ಫಿನಿಶಿಂಗು ಅದೇ ಟೆಕ್ನಿಕಲ್ಲಿ ಕೂಡ ನಾವು ಕಸ್ಟಮರ್ಗೆ ಬಟ್ಟೆನ ಹೊಲ್ಕೊಡ್ಬೋದು. ಆವಾಗ ಅವ್ರಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ, ಮತ್ತು ನಮಗೆ ಕಸ್ಟಮರು ಕೂಡ ತುಂಬಾ ಜಾಸ್ತಿನೂ ಕೂಡ ಆಗ್ತಾರೆ ಅಂತಲೇ ಹೇಳ್ಬೋದು. ನಾವು ಮನೇಲೇ ಟೈಲರಿಂಗ್ ಮಾಡ್ತಾಯಿದ್ದೀವಿ ಅಂತಂದರೆ ಅದು ನಾವು ಕಲ್ತಿರುವಂಥ ಕೆಲಸ, ಮತ್ತು ನಾವು ಎಲ್ಲ ಕೆಲಸನೂ ಕೂಡ ಮುಗಿಸ್ಕೊಂಡು ಈ ಟೈಲರಿಂಗ್ ಮಾಡಬೇಕು, ಒಬ್ಬರಿಗೆ ನಾವು ಸ್ಟಿಚ್ ಮಾಡಿಕೊಡ್ಬೇಕು ಅಂತ ಕೂತ್ಕೊತೀವಲ್ಲ, ಆ ಒಂದು ತಾಳ್ಮೆ. ಮತ್ತು ಫೈನಲಾಗಿ ಸ್ಟಿಚ್ ಮಾಡಿಕೊಟ್ಟಿದ ಮೇಲೆ ಕಸ್ಟಮರು ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ, ನನಗೆ ಫಿಟ್ಟಾಗಿ ಕರೆಕ್ಟಾಗಿ ಪರ್ಫೆಕ್ಟಾಗಿ ಫಿಟ್ ಆಗ್ತಿದೆ ಅಂತ ನಮ್ಮ ಕೈಲಿ ಹೇಳ್ತಾರಲ್ಲ, ಆವಾಗ ನಮಗೆ ನಾವು ಮನೆಯಲ್ಲೇ ಕೂತು ಟೈಲರಿಂಗ್ ಮಾಡೋದಕ್ಕೂ ಕೂಡ ನಮಗೆ ಗೆಲುವು ಅಂತಲೇ ಹೇಳ್ಬೋದು. ಮತ್ತು ಯಾರೆಲ್ಲ ನಿಮ್ಮನ್ನು ಕೀಳಾಗಿ ನೋಡ್ತಾರೆ ನೋಡಿ, ಅವ್ರಿಗೆಲ್ಲ ನಾವು ಕಲಿಸುವಂಥ ಒಂದು ಪಾಠನೂ ಕೂಡ ಅಂತ ಹೇಳ್ಬೋದು ಈ ಟೈಲರಿಂಗ್ ವಿಚಾರದಲ್ಲಿ ನಾನು. ಯಾಕಪ್ಪ ಅಂತ ಅಂದರೆ ಕೆಲವೊಂದು ಬಾರಿ ನಾವು ಟೈಲರಿಂಗಲ್ಲಿ ದುಡ್ದಿರುವಂತಹ ಅಮೌಂಟೇ ಕೂಡ ನಮಗೆ ಯೂಸ್ಫುಲ್ ಆಗುತ್ತೆ. ಬೇರೆಯವ್ರನ್ನ ನಾವು ನೆಚ್ಕೊಳ್ಳೋ ಅಂತಹ ಅವಶ್ಯಕತೆ ಇರೋದಿಲ್ಲ. ಕೆಲವೊಂದು ಬಾರಿ ಮನೆ ದಿನಸಿಗಾಗಿರ್ಬೋದು, ಇಲ್ಲ ಮಕ್ಕಳು ಫೀಸಿಗಾಗಿರ್ಬೋದು, ಇಲ್ಲ ಅವುಗಳ ಬಟ್ಟೆಗಳಿಗಾಗಿರ್ಬೋದು, ಈ ರೀತಿ ಸಿಕ್ಕಾಪಟ್ಟೆ ಯೂಸ್ ಆಗುತ್ತೆ. ಯಾರೆಲ್ಲ ನೀನು ಮನೇಲೇ ಇರ್ತೀಯ ಮನೇಲೇ ಇರ್ತೀಯ ಅಂತ ಹಂಗಿಸ್ತಿರ್ತಾರೆ ನೋಡಿ, ಅವ್ರಿಗೆ ಒಂದು ಬೆಸ್ಟಾಗಿ ನಾವು ಬೆಳೆದು ಹೇಳ್ಬೋದು ಅವ್ರಿಗೆ, ನಾನು ಮನೇಲಿದ್ದರೂ ಕೂಡ ನಾನು ದುಡಿತಾ ಇದ್ದೀನಿ ಅಂತ ಅಂದ್ಬಿಟ್ಟು, ನಾನು ಟೈಲರಿಂಗ್ ಮಾಡ್ತಾಯಿದ್ದೀನಿ ಅಂತ ಅಂದ್ಬಿಟ್ಟು ನಾವು ಧೈರ್ಯದಿಂದ ಹೇಳ್ಕೊಬೋದು. ಕೆಲವೊಬ್ಬರು ಹೇಳ್ತಿರ್ತಾರೆ, ಅವಳು ಬಟ್ಟೆ ಹೊಲಿತಾಳೆ, ಅವಳಿಗೇನು ಬಟ್ಟೆ ಬಿಟ್ಟರೆ ಇನ್ನೇನು ಬರುತ್ತೆ ಅವಳಿಗೆ, ಈ ಥರ ವ್ಯಂಗ್ಯವಾಗಿ ಮಾತಾಡುವಂಥ ಜನಗಳು ಕೂಡ ಇದ್ದಾರೆ. ಆ ರೀತಿಯೂ ಕೂಡ ನಾನು ಕೂಡ ಕೇಳಿದ್ದೀನಿ ಅಂತಲೇ ಹೇಳ್ಬೋದು. ಬಟ್ ಆದರೆ ಏನು ಗೊತ್ತು, ಅವರು ಕೂಡ ಇವಾಗ ಮಿಷಿನ್ ಮೇಲೆ ಕೂಡಿಸ್ಬಿಟ್ಟು ಅವ್ರನ್ನ ಇದೊಂದು ಚೂರು ಸ್ಟಿಚ್ ಮಾಡು ಅಂದರೆ ಅವ್ರಿಗೆ ಬರುತ್ತಾ? ಈ ಅದೇ ರೀತಿ ಇದು ನಾವು ಕಲ್ತಿರೋದು ನಮಗೆ ಮಾತ್ರ ಗೊತ್ತು, ಬೇರೆಯವರು ಅಂದರೆ ಅವ್ರವ್ರ ಕೆಲಸ ಅವ್ರವ್ರಿಗೆ ಗೊತ್ತೇ ಹೊರತು ಅವ್ರ ಕೆಲಸ ನಾವು ಈ ಈ ರೀತಿನ ಹಂಗೆ ಹಿಂಗೆ ಅಂತ ನಾವು ಹೇಳೋದಲ್ಲ, ಇಲ್ಲ ನಮ್ಮ ನಾವು ಮಾಡೋವಂಥ ಕೆಲಸನ ಅವ್ರು ಮಾಡೋದಕ್ಕಾಗೋದಿಲ್ಲ. ನಾವು ಧೈರ್ಯದಿಂದನೇ ನಾವು ನಾವು ಸ್ಟಿಚ್ ಮಾಡ್ತೀವಿ ನಾವು ಅಂತ ಹೇಳ್ಕೊಬೋದು. ಮತ್ತು ಕೆಲವೊಬ್ಬರಿಗೆ ಈ ಚೆನ್ನಾಗಿ ಓದಿ ಕೆಲ್ಸಕ್ಕೆ ಹೋಗುವಂತಹ ಆಪರ್ಚುನಿಟಿ ಇದ್ದರೂ ಕೂಡ ಟೈಲರಿಂಗ್ ಕಲಿತು ಮನೆಯಲ್ಲೇ ಇರೋರು ಅಂಥವ್ರನ್ನೂ ಕೂಡ ನಾನು ನೋಡಿದ್ದೀನಿ. ಅದರಲ್ಲಿ ನಾನು ಕೂಡ ಒಬ್ಬಳು ಅಂತ ಹೇಳ್ಬೋದು. ನಾನು ಕೂಡ ಡಿಗ್ರಿ ಮುಗಿಸ್ಕೊಂಡು ಮನೆಯಲ್ಲೇ ಟೈಲರಿಂಗ್ನ ಕಲಿತು ಟೈಲರಿಂಗ್ ಸ್ಟಿಚ್ ಮಾಡ್ತಾಯಿದ್ದೀನಿ ಅಂತಂದರೆ ನನಗೆ ಬೇರೆ ಕೆಲಸ ಇಷ್ಟ ಇಲ್ಲ ಅಂತಲ್ಲ, ಬಟ್ ಈ ಕೆಲಸ ನನಗೆ ತುಂಬ ಇಷ್ಟ ಅಂತ ಅಷ್ಟೇ. ತುಂಬ ಜನರು ನನ್ನೂ ಕೂಡ ಕೇಳೋರು, ಏನು ಓದ್ಬಿಟ್ಟು ಬಟ್ಟೆ ಹೊಲಿತಾ ಇದ್ದೀಯ, ಯಾವುದಾದ್ರು ಕೆಲ್ಸಕ್ಕೆ ಹೋದ್ರೆ ಆಗಲ್ವಾ ನಿನಗೆ, ಬಟ್ಟೆ ಹೊಲಿಬೇಕಾ ನೀನು ಅಂತೆಲ್ಲ ಅಂತ ಅನ್ನೋರು. ಬಟ್ ನನಗೆ ಇದ್ರಲ್ಲಿ ಸಿಗುವಂಥ ಖುಷಿ ನಾನು ಬೇರೆ ಕಡೆ ಕೆಲ್ಸಕ್ಕೆ ಹೋಗಿ ಅವ್ರು ಹೇಳಿದ ಕೆಲಸನ ಮಾಡಿಕೊಂಡು ಮನೆಗೆ ಬರೋದ್ರಲ್ಲಿ ನನಗೆ ನಿಜವಾಗ್ಲೂ ಇಷ್ಟ ಇಲ್ಲ. ಅದಕ್ಕೋಸ್ಕರ ನಾನು ಯಾವುದೇ ರೀತಿ ಕೆಲ್ಸಕ್ಕೆ ಹೋಗ್ದಲ್ಲೇ ಮನೆಯಲ್ಲೇ ಕೂಡ ನಾನು ಈ ರೀತಿ ಸ್ಟಿಚ್ ಮಾಡ್ತಾ ಇರೋದಷ್ಟೇ. ನಾನು ಕೂಡ ಫ್ಯೂಚರಲ್ಲಿ ಒಂದು ಅಂಗಡಿನ ಮಾಡಬೇಕು ಅಂತ ಅನ್ನೋ ಕನಸಿದೆ, ಬಟ್ ಯಾವಾಗ ಅದು ಈಡೇರುತ್ತೆ ಅಂತ ಅನ್ನೋದು ಗೊತ್ತಿಲ್ಲ. ನೋಡೋಣ, ಅದು ಕೂಡ ಆದರೆ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬಟ್ ಮನೆಯಲ್ಲೇ ನಾವು ಟೈಲರಿಂಗ್ನ ನಾವು ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು, ಯಾರು ಏನಂದರೂ ಪರವಾಗಿಲ್ಲ. ನಮಗೆ ನಾವು ಧೈರ್ಯ ತಗೊಬೇಕು ಅಷ್ಟೇ. ಯಾರು ಹಂಗಂದ್ರು ಹಿಂಗಂದ್ರು ಅಂತ ಅನ್ನೋದನ್ನ ತಲೆಯಲ್ಲಿ ಇಟ್ಕೊಳ್ಳೋದನ್ನ ಬಿಟ್ಬಿಟ್ಟು ನಮ್ಮ ಕೆಲಸ ಏನಿದೆ ಅಷ್ಟು ಮಾತ್ರ ನಾವು ಮಾಡ್ಕೊತಾ ಹೋದರೆ ಮುಂದೊಂದು ದಿನ ಅವರೇ ಬರ್ತಾರೆ. ನಂದು ಒಂದು ಬ್ಲೌಸ್ ಇದೆ, ಇಲ್ಲ ನಂದು ಒಂದು ಬಟ್ಟೆ ಸ್ಟಿಚ್ ಮಾಡಿಕೊಡು ಅಂತ ಅಂದ್ಬಿಟ್ಟು ಆವಾಗ ಹೇಳ್ಬೋದು ನಾವು. ಏನು ಈ ರೀತಿ ಅಂತಿದ್ರು, ಇವಾಗ ನಮ್ಮ ಹತ್ರನೇ ಬಂದಿದ್ದೀರಲ್ಲ ಬಟ್ಟೆ ಸ್ಟಿಚ್ ಮಾಡ್ಕೊಳ್ಳೋದಕ್ಕೆ ಅಂತ ನಾವು ಅವ್ರ ಹತ್ರ ಧೈರ್ಯವಾಗಿ ಕೂಡ ಮಾತಾಡ್ಬೋದು. ಇವತ್ತಿನ ಕಾಲದಲ್ಲಿ ಜನಗಳು ಯಾವ ರೀತಿ ಅಂತ ಅನ್ನೋದು ನಿಮಗೂ ಗೊತ್ತು ಅಂತ ಅಂದ್ಕೊತೀನಿ. ಯಾವುದೇ ರೀತಿ ನಾವಿದ್ರೂ ಕೂಡ ಅವರು ಅಂದಲೇ ಬಿಡೋದಿಲ್ಲ. ಜನ ಇರೋದೇ ಅನ್ನೋದಕ್ಕೆ ಅವರು ಅಂದ್ರೇ ನಾವು ಕೂಡ ಬೆಳೆಯೋದಕ್ಕಾಗೋದು ಅಂತಲೇ ಹೇಳ್ಬೋದು. ಯಾರೆಲ್ಲ ಏನಂತಾರೋ ಅಂದ್ಕೊಳ್ಳಿ, ಆಡೋರೆಲ್ಲ ಆಡ್ಕೊಳ್ಳಿ, ನಮ್ಮ ಕೆಲಸ ಏನಿದೆ ಅದನ್ನು ನಾವು ಮಾಡ್ಕೊತಾ ಹೋಗೋಣ. ದೇವರು ಯಾರಿಗೆ ಏನು ಯಾವಾಗ ಯಾವ ಕ್ಷಣದಲ್ಲಿ ಕೊಡಬೇಕು ಅಂತ ಅನ್ನೋದನ್ನ ಆಲ್ರೆಡಿ ಡಿಸೈಡ್ ಮಾಡಿರ್ತಾನೆ ಅಂತ ಅಂದ್ಕೊಂಡಿದ್ದೀನಿ. ಅಂದ್ಕೊಂಡಿದ್ದೀನಿ ಅಂತ ಅನ್ನೋದಕ್ಕಿಂತ ಅದು ಒಂದು ನಂಬಿಕೆ ಅಂತಲೇ ಹೇಳ್ಬೋದು.
ಈ ವಿಡಿಯೋ ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇದೇ ರೀತಿ ಇನ್ನೂ ಈ ಥರ ವೀಡಿಯೋಗಳು ನಿಮಗೆ ಬೇಕು ಅಂತ ಅನಿಸಿದ್ರೆ ಪ್ಲೀಸ್ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಹಾಗೆಯೇ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಈ ನನ್ನ ಪುಟ್ಟು ಚಾನಲ್ನ ಸಪೋರ್ಟ್ ಮಾಡಿ ಬೆಳೆಸಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಮತ್ತು ನಾನು ಕ್ಲಾಸ್ ಒನ್ನಿಂದ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದನ್ನು ನಾನು ನಿಮ್ಮ ಹತ್ರ ಕೇಳ್ಕೊಂಡಿದ್ದೆ ಕೂಡ. ಅದೇ ರೀತಿ ನಾನು ಕ್ಲಾಸ್ ಒನ್ನಿಂದ ಬೇಸಿಕ್ಕಿಂದ ನಾನು ಹೇಳ್ಕೊಡ್ಬೇಕು ಅಂತಂದರೆ ಎಸ್ ಅಂತ ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೀವು ಯಾವ ರೀತಿ ಕಮೆಂಟ್ ಮಾಡ್ತೀರಾ ಅದ್ರ ಮೇಲೆ ನಾನು ಖಂಡಿತವಾಗ್ಲೂ ಕೂಡ ಬೇಸಿಕಲ್ಲಿ ನೋಟ್ಸ್ನು ಕೊಡ್ತಾ ವೀಡಿಯೋನ ಮಾಡ್ತೀನಿ ಅಂತ ಹೇಳ್ತೀನಿ. ಹಾಗಿದ್ರೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಕೂಡ ಟೇಕ್ ಕೇರ್, ಬಾಯ್.